ಎಲ್ಲಿಯವರೆಗೂ ಹೋರಾಟ? We want! We want! ಬೇಕೇ ಬೇಕು! ಬೇಕೇ ಬೇಕು! We want!
ಇವತ್ತಿನ ಹೋರಾಟಕ್ಕೆ ಬೆಂಬಲ ಕೊಡಕ್ ಬಂದಿದ್ರಿ.
ರಾಜ್ಯದ ಶಿಕ್ಷಣ ವ್ಯವಸ್ಥೆಗೆ ತನ್ನದೇ ಆಗಿರುವಂತಹ ಗುಣಮಟ್ಟದ ಶಿಕ್ಷಣ ಕೊಡುವಲ್ಲಿ ಕೊಡುಗೆಯನ್ನು ಕೊಟ್ಟಿರುವಂತಹ, ಇಡೀ ದೇಶಾದ್ಯಂತ ಮೊರಾರ್ಜಿ ವಸತಿ ಶಾಲೆಗಳು, ಅಂಬೇಡ್ಕರ್ ವಸತಿ ಶಾಲೆಗಳು, ರಾಣಿ ಚೆನ್ನಮ್ಮ ವಸತಿ ಶಾಲೆಗಳೆಂದೇ ಪ್ರಖ್ಯಾತಿಯನ್ನು ಹೊಂದಿರುವಂತಹ KREIS ನಡೆಸುತ್ತಿರುವಂತಹ ವಸತಿ ಶಾಲೆಗಳ ಸಂಘದಿಂದ ನಡೆಯುವಂತಹ ಈ ಶಿಕ್ಷಣ ಸಂಸ್ಥೆಗಳ ಏನು ನೌಕರರಿದ್ದಾರೆ, ಅವು ನೌಕರರ ಬೇಡಿಕೆಗಳನ್ನಿಟ್ಕೊಂಡು ಇವತ್ತು ಬೆಂಗಳೂರಿನಲ್ಲಿ ಇವತ್ತು ಮತ್ತು ನಾಳೆ 2 ದಿನದ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಪ್ರಪ್ರಥಮವಾಗಿ ನಮ್ಮನ್ನು ಸರ್ಕಾರಿ ನೌಕರನಾಗಿ ಪರಿಗಣಿಸಬೇಕು. ಇದನ್ನು ಸಂಘ ಅನ್ನುವಂಥದ್ದನ್ನು ತೆಗೆದು ಹಾಕಿ ಸರ್ಕಾರದ ನಿರ್ದೇಶನಾಲಯದ ಮೂಲಕ ಈ ವ್ಯವಸ್ಥೆ ನಡೀಬೇಕು ಅನ್ನುವಂಥ ಬೇಡಿಕೆ ಏನಿದೆ, ನಾನು ಈ ಬೇಡಿಕೆಗೆ ಬೆಂಬಲಿಸುತ್ತೇನೆ. ಎಲ್ಲಿ ನಿರ್ದೇಶನಾಲಯ ಆಗಿ ಸರ್ಕಾರದ ಭಾಗವಾಗಿಬಿಟ್ರೆ ನಮ್ ಟೆಂಡರ್ಗಳು, ನಮ್ ಸಪ್ಲೈಗಳು, ನಾವು ದುಡ್ಡು ಹೊಡಿತೀವಿ ಅಂತೇಳಿ ಆಗಾಗಿನ ಸಂದರ್ಭದ ಸರ್ಕಾರಗಳು ಈ ಬೇಡಿಕೆಗೆ ಮಣಿದೇ ಇರೋದನ್ನ ನಾನು ಅತ್ಯುಗ್ರ ಶಬ್ದಗಳಲ್ಲಿ ಖಂಡಿಸ್ತೇನೆ. ಎಲ್ಲರೂ ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಯಾವುದೇ 10th result ನೋಡ್ರಿ, ಇವತ್ತು PUC result ನೋಡಿ, ನೀವು ರ್ಯಾಂಕ್ ಎಲ್ಲಿಂದ ಬರ್ತಿದ್ದಾರೆ ಅಂತ ಹೇಳಿದ್ರೆ ಜಿಲ್ಲಾ ರ್ಯಾಂಕ್ ನಿಂದ ಹಿಡಿದು ರಾಜ್ಯದ ರ್ಯಾಂಕ್ ವರೆಗೂ ಮೊರಾರ್ಜಿ ವಸತಿ ಶಾಲೆಗಳ ಮಕ್ಕಳೇ ಸಾಧನೆಯನ್ನು ಮಾಡ್ತಿದ್ದಾರೆ. ದುರ್ದೈವ ಏನು ಅಂತ ಹೇಳಿದ್ರೆ, ಇಲ್ಲಿ ಕೆಲಸ ಮಾಡುವ ನೌಕರರನ್ನ ಎರಡನೇ ದರ್ಜೆಯ ನೌಕರರಾಗಿ, ಸಂಘದ ನೌಕರರಾಗಿ ನೋಡ್ತಿರುವಂತದ್ದು ಖಂಡನೀಯ ಅನ್ನುವಂಥ ಮಾತನ್ನು ಬಹಳ ಕಟು ಶಬ್ದಗಳಲ್ಲಿ ಸರ್ಕಾರ ಕೇಳಿ ಇಚ್ಛೆ ಪಡ್ತೇನೆ. ಈ ಮೂಲಕ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಅಲ್ಪಸಂಖ್ಯಾತರ ಮೊರಾರ್ಜಿ ಶಾಲೆಯ ಸಿಬ್ಬಂದಿ ವರ್ಗ ಸರ್ಕಾರಿ ಸಿಬ್ಬಂದಿ, ಅದೇ SC ST ಹಿಂದುಳಿದ ವರ್ಗಗಳ ಮೊರಾರ್ಜಿ ಶಾಲೆಯ ಶಿಕ್ಷಕರು ಸಂಘದ ನೌಕರರು ಅಂತ ಹೇಳುವಂತ, ಅನುದಾನಿತ ನೌಕರರು ಅನ್ನುವಂತ ಈ ಭೇದ ಭಾವವನ್ನ, ತಾರತಮ್ಯವನ್ನ ಖಂಡಿಸ್ತೇನೆ. ಅತ್ಯಂತ ಶೀಘ್ರದಲ್ಲಿ ಇದು ನಿರ್ದೇಶನಾಲಯವನ್ನ ಮಾಡಬೇಕು ಅಂತ ಆಗ್ರಹ ಮಾಡ್ತೇನೆ. ಧನ್ಯವಾದಗಳು.
ನಮ್ಮ ಹೋರಾಟದ ಜೊತೆಯಾಗಿರ್ತಕ್ಕಂತಹ ಶ್ರೀಯುತ ಅರುಣ್ ಠಾಕೂರ್ ಸರ್ ಅವರಿಗೆ ಆತ್ಮೀಯವಾದಂತಹ ಧನ್ಯವಾದಗಳು. ದಯವಿಟ್ಟು ಎಲ್ಲ ನೌಕರರು ಈಗ ಒಂದು ನಮ್ಮ ಕೂಗು ವಿಧಾನಸೌಧಕ್ಕೆ ತಲುಪಬೇಕು. ನಮ್ಮೆಲ್ಲರ ಕೂಗು. ದಯವಿಟ್ಟು ಕೂತ್ಕೊಳ್ಬೇಕು. ಕೂತ್ಕೊಳ್ಳಿ ಸರ್, ಸರ್ ದಯವಿಟ್ಟು ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ದಯವಿಟ್ಟು.